ಹೆಸರುಘಟ್ಟದಲ್ಲಿ ಒಂದು ಕಾರ್ಯಕರ್ತರ ಸಭೆ ನಡೀತು. ಇಷ್ಟು ದೊಡ್ಡದಾಗೆ ಶಾಸಕರು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇದ್ದಿಲ್ಲ. ನಮ್ಮ ಪಕ್ಷದ್ದು ನಾವು ಸಂಘಟನೆ ಮಾಡ್ತೀರಿ. ನಮ್ಮ ನಾಯಕರು ಉಪಾಧ್ಯಕ್ಷ ನಾರಾಯಣ ಸ್ವಾಮಿ ಹೇಳ್ದಂಗೆ GC sir ಬರಬೇಕಾದ್ರೆ ಬೇಕಾದ್ರೆ ಸಂತೋಷ್ ಜೀನ್ ಕರೆಸಿ ತಲೆ ಕೆಡ್ಸ್ಕೊಳೋಣ. ಇವ್ರ ಲೆವೆಲ್ಗೆ ನಾವೇ ಇದ್ದೀರಿ. ಇವ್ರು ಹೆಂಗೀಗ JDS ಮತ್ತು BJPಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಮೊನ್ನೆ ಎಲೆಕ್ಷನ್ 23ರಲ್ಲಿ ಅಡ್ಜಸ್ಟ್ಮೆಂಟ್ ಆಗೋಗ್ಬಿಟ್ಟಿತ್ತು. ಈ ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ಟ್ರಯಾಂಗಲ್ ಫೈಟ್ ನೀವೇ ಲೆಕ್ಕ ಹಾಕೊಳ್ಳಿ. ಹೋದ್ಸಲಿ ಹನುಮಂತೇಗೌಡರು ನಿಂತೋಗಿ 80,000 ಬಂದಿತ್ತು, ನಮಗೊಂದು 80,000 ಬಂದಿದೆ. ಇವರು ಟ್ರಯಾಂಗಲ್ ಫೈಟ್ ಆದಿದ್ರೆ ನಮ್ಮ ಲೆಕ್ಕಾಚಾರ 1 ಲಕ್ಷ ಓಟಿತ್ತು, ಇವ್ರು ಮನೆಗೆ ಹೋಗಿರೋರು. ಆಯ್ತೇನೋ ಹೆಚ್ಚು ಕಡಿಮೆ ಆಗೋಯ್ತು. ಇಲ್ಲಿ ಯಾವುದು 4-5 ಭಾಗಗಳು ಏನಿಲ್ಲ, ನಾವೆಲ್ಲ ಒಂದಾಗೇ ಇದ್ದೀರಿ. ಒಂದು ಪಕ್ಷದಲ್ಲಿ ಇವಾಗ ನೀವು ನಿಮ್ಮ ಪಕ್ಷದಲ್ಲಿ ನಿಮ್ಮ ಜಿಲ್ಲಾಧ್ಯಕ್ಷನಿಗೆ ಆಯ್ಕೆ ಆದಿಂದ ಕ್ಯಾನ್ಸಲ್ ಮಾಡಿರಬೇಕು, ಇಲ್ಲ ಪೆಂಡಿಂಗ್ ಇಟ್ಟಿರಬೇಕು. ನಿಮ್ಮ ಜಿಲ್ಲಾಧ್ಯಕ್ಷರು ಚಿಕ್ಕಬಳ್ಳಾಪುರಲ್ಲಿ ನಿಮ್ಮ ಜಿಲ್ಲಾಧ್ಯಕ್ಷನ ಉಳ್ಸ್ಕೊಳಕ್ಕೆ ಆಗಿಲ್ಲ ಅನ್ಸ್ತದೆ ನನಗೆ. ಹಂಗೆ ಎಲ್ಲ ಪಕ್ಷದಲ್ಲೂ ಪ್ರಾಬ್ಲಮ್ ಇರ್ತದೆ. ಅದು ನಮ್ಮ ಹೈಕಮಾಂಡ್ ಇದೆ, ಅವ್ರು ನಿರ್ಧಾರ ತಗೊತಾರೆ. GC Chandrashekhar ಅವರು, ನಾನು ಇವರು ಗೋಪಾಲಕೃಷ್ಣ ಅವ್ರು ಹೇಳ್ದಂಗೆ 40 ಜನ MPಗಳು, ಒಂದು MP ಗೆಲ್ಲಬೇಕಾದ್ರೆ 40 ಜನ ಓಟ್ ಹಾಕಿರ್ಬೇಕಾದ್ರೆ ಒಂದೇ ಒಂದು ಶಕ್ತಿ ಇದೆ. ನಮ್ಮ ರಾಜ ನಾಯಕರು, ರಾಷ್ಟ್ರ ನಾಯಕರು ಅವರು, ಅವ್ರ ಮಟ್ಟಕ್ಕೆ ಮಾತಾಡ್ಬೋದಾಯ್ತು. ಈಗ ಹೇಳ್ದಂಗೆ ಅವರು ಬೆಂಕಿ ಕಡ್ಡಿ ಹಚ್ಚಿದ್ದೀರಾ, ಅದು ಬೆಂಕಿ ಉರಿತದೆ. ನೀವೇ ಸದನದಲ್ಲಿ ಮಾತಾಡಿದ್ರಿ. ಇನ್ನೊಂದು ಹೇಳಬೇಕು ನಾನು, ಇಲ್ಲೆಲ್ಲ ಇಲ್ಲಿಗಲ್ ಲೇಔಟು ಇಲ್ಲಿಗಲ್ ಲೇಔಟ್ ಅಂತ ನೀವು ಪಾಪ ಮಾತಾಡಿದ್ದೀರಾ. ಅದು ಯಾಕೆ ಅಧಿಕಾರಿಗಳು ನಿಮ್ಮನ್ನ ಬಂದು ನೋಡೋ ರೀತಿಯಲ್ಲಿ ನೋಡಿಲ್ಲ ಇರ್ಬೋದು, ಅದಕ್ಕೆ ಪಾಪ ನೀವು ಅದು ಇಶ್ಯೂ ಮಾಡಿದ್ದೀರಾ. ಈ 17 ವರ್ಷದಲ್ಲಿ ಯಲಹಂಕದಲ್ಲಿ ಎಷ್ಟು ಜಮೀನು, ನಾರಾಯಣ ಸ್ವಾಮಿ ಅಣ್ಣ ಹೇಳ್ದಂಗೆ ಒಂದು ಗೌರ್ಮೆಂಟದು, ಇನ್ನೊಂದು ಗ್ರೀನ್ ಬೆಲ್ಟ್ ಅಂತಾರಲ್ಲ, ಕನ್ವರ್ಷನೇ ಇಲ್ಲ, ಅಪ್ರೂವಲ್ಗಳೇ ಇಲ್ಲ. ನೂರಾರು ಎಕರೆ ಸಾವಿರಾರು ಎಕರೆ ಹೋಗ್ಬಿಟ್ಟಿದೆ ಯಲಹಂಕದಲ್ಲಿ. ಯಾರಿಗೋಯ್ತು? ಅವಾಗೇನು ನಿದ್ದೆ ಮಾಡ್ತಾ ಇದ್ರ ನೀವೆಲ್ಲ? ನಮ್ಮಲ್ಲಿರೋ ಕಾರ್ಯಕರ್ತರು ಅವ್ರು ಯಾಕಲ್ಲಿದ್ದಾರೆ? ಈಗಲೂ ಭಯದಿಂದನೇ ಇದ್ದಾರೆ. ಒಂದೊಂದು ಊರಿಗೆ ನಾಲ್ಕು ನಾಲ್ಕು ಜನ, ನಾಲ್ಕು ನಾಲ್ಕು ಗುಂಪು ಮಾಡಿದ್ದೀರಾ, ಭಯದಿಂದ ಅವ್ರನ್ನ ಇದು ಮಾಡ್ಕೊಂಡಿದ್ದೀರಾ. ನಾನು ಹೆಸರು ಹೇಳೋದು ಬೇಡ, ಇಲ್ಲಿಂದ ಹೋಗೋರಿರ್ಬೋದು, ನಿಮ್ಮ ಜೊತೆಲಿರೋರ್ಬೋದು. ಮುಂದಿನ ದಿವಸದಲ್ಲಿ ಗೊತ್ತಾಗುತ್ತೆ ನಿಮಗೆ, ನಮ್ಮ ಜೊತೆಲಿ ಯಾರು ಟಚ್ ಇದ್ದಾರೆ, ನಮ್ಮ ಅಧ್ಯಕ್ಷರ ಜೊತೆಲಿ ಯಾರು ಟಚ್ ಇದ್ದಾರೆ, ಇವ್ರು ನಮ್ಮ ಲೀಡರ್ಗಳು ಯಾರು ಟಚಲ್ಲಿದ್ದಾರೆ. ಈ ಪಂಚಾಯತ್ ಎಲೆಕ್ಷನ್ ಬರಲಿ, ಕಾರ್ಪೊರೇಷನ್ ಎಲೆಕ್ಷನ್ ಬರಲಿ, ನೀವು 10 ಜನಕ್ಕೆ ಕಮಿಟ್ಮೆಂಟ್ ಆಗಿದ್ದೀರಾ. ಒಂದೊಂದು ವಾರ್ಡ್ಗೆ 10 ಜನಕ್ಕೆ ಸೀಟ್ ಕೊಡಬೇಕು ಒಂದೊಂದು ಪಂಚಾಯತಿಗೆ ಅಂತ. ಇನ್ನು 9 ಜನ ಎಲ್ಲಿರ್ತಾರೆ ನೀವು ನೋಡಿ. ಅದ್ರಲ್ಲಿ 9 ಜನದಲ್ಲಿ 5 ಜನ ನಿಮ್ಮ ಜೊತೆಲಿ ಇದ್ದರೆ ಯಾವ ಥರ ಇರ್ತಾರೆ ನೋಡಿ.
ಸರ್, ಈ ಸೊಸೈಟಿ ಎಲೆಕ್ಷನ್ ಇರ್ತಾರೆ ಸರ್, ಎಲ್ಲ ಧರಣಿ ಬಿಜೆಪಿ ಗೆದ್ಕೊಂಡು ಬರುತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಸರ್ ಸರ್ ಸ್ಪರ್ಧೆ ಅಂದರೆ ಅದನ್ನ ನಮ್ಮ ಲಾವಣ್ಯ ಅವ್ರು ಇಷ್ಟೊತ್ತು ನಮ್ಮ ನಾಯಕರಿಗೆ ಹೇಳಿದ್ದಾರೆ, ಅದ್ರೊಳಗೆ ಏನೇನಾಗಿದೆ, ಎಷ್ಟು ಡೂಪ್ಲಿಕೇಟ್ ಕೆಲಸ ಮಾಡಿದ್ದಾರೆ, ಅದರಿಂದ ಏನೇನಿದೆ, ಎಷ್ಟು ಓಟ್ ತೆಗ್ದಾಕ್ಬಿಟ್ಟಿದ್ದಾರೆ ಎಲ್ಲ ಇದೆ. ಅವರು ಅದ್ರ ಮೇಲೆ ಕೇಸ್ ಇದೆ, ಅದು ಪೆಂಡಿಂಗ್ ಕೋರ್ಟಲ್ಲಿ ಇದೆ.
ಸೊಸೈಟಿ ಎಲೆಕ್ಷನ್ ಬಗ್ಗೆ.